ರೋಡ್ ಮಾಡಿದಾಗ ಏನು ಮಾಡಬೇಕಾಯ್ತು? ಈ ಮಣ್ಣೆಲ್ಲ ತೆಗೆದು ಬೇರೆ ಕಡೆ ಹಾಕಿದ್ರು. ಆ ಒಂದು ಮರ ಏನಾಗಿದೆ, ಮರ ಎನ್ನುವಂಥದ್ದು ಮಣ್ಣಿನ ಸಪೋರ್ಟಿವ್ ಅಲ್ಲಿ ನಿಂತಿರ್ತದೆ. ಸಪೋರ್ಟಿವ್ ಅಲ್ಲಿ ಯಾವಾಗ ನಿಂತಿರಲ್ವೋ, ಮಣ್ಣು ಯಾವಾಗ ಇರಲ್ವೋ, ಮಣ್ಣೆಲ್ಲ ಖಾಲಿ ಆದಾಗ ಕಾಂಡಕ್ಕೆ ಗ್ರಿಪ್ಪೇ ಇರುವುದಿಲ್ಲ. ಅಂದರೆ ಸಪೋರ್ಟಿವ್ ಆಗಿ ಮಣ್ಣಿರ್ತದಲ್ಲ, ಅದೇ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ? ಮರಗಳು ಬೀಳ್ತವೆ. ನೋಡಿ, ಮನುಷ್ಯ ಎಲ್ಲ ಪರಿಸರವನ್ನು ಹಾಳು ಮಾಡ್ತಿರೋದೇ.
ಚುಕ್ಕು. ಆಗ ಮನೆ ಉಂಟು. ಇದರದ್ದು ಮರ, ಅದರ ಹೆಸರು ಇದೆಂತ? ಅದು ಚಿಟ್ಟೆ ಕೇಪಳದಲ್ಲ. ಹೌದು, ಕೇಪಳದಿಂದ ಚೀಪೆ ಬರ್ತದೆ, ಚೀಪೆ. ಇಲ್ಲಿ ನೋಡಿ. ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ಇರೋಲಿದ್ದು ಮರ, ಸತ್ತು ಬಿದ್ದ ಚೇಳು, ಚಿಟ್ಟೆ, ಚುಕ್ಕು, ಉಪ್ಪಳಿಗೆ, ಮನೆ, ತೆಂಗಿನಕಾಯಿ, ಹುಲ್ಲು, ಭೂತಾಳ, ಬಾಳೆಗಿಡ, ಕೇಸರಿ ಕಲ್ಲರ್ ಚಿಟ್ಟೆ.
ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ತೆಂಗಿನ ಮರ, ಸತ್ತು ಬಿದ್ದ ಚೇಳು, ಚಿಪ್ಪಡೆ, ಉಪ್ಪಳಿಗೆ.
ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ಮಾವಿನ ಮರ, ಹಲಸಿನ ಮರ, ಮರುವಲು, ಬೋರ್ವೆಲ್, ಸೀತಾಫಲ, ಅಂಗಡಿ, ಹೂಗಳು, ಇರೋಲು, ಅಡಿಕೆ, ಬಳ್ಳಿ, ಪುನರ್ಪುಳಿ, ವಾಟರ್ ಪೈಪ್, ತೆಂಗಿನ ಮರ, ಬೇವುರೆ, ನುಗ್ಗೆ ಸೊಪ್ಪು.
ನಾನು ಇವುಗಳನ್ನು ನೋಡಿದೆ. ಮಾವಿನ ಮರ, ಬೆಕ್ಕು ಕೋಪದಲ್ಲಿ, ಹಲಸಿನ ಮರ, ತೆಂಗಿನ ಮರ, ಬೋರ್ವೆಲ್ಲು. ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ಬೆಕ್ಕು ಕೋಪದಲ್ಲಿ ಇತ್ತು. ಮಾವಿನ ಮರ, ನರುವೋಲ್ ಮರ, ನಾಯಿ, ಅಂಗಡಿ, ಮನೆ, ತೆಂಗಿನ ಮರ, ಹುಲ್ಲು, ಮಣ್ಣು. ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ಬೆಕ್ಕು ಕೋಪದಲ್ಲಿ ಇತ್ತು. ಮಾವಿನ ಮರ, ಹಲಸಿನ ಮರ, ಇರೋಲು, ಮನೆ, ಕಲ್ಲು, ಮಣ್ಣು, ಬಾಳೆಗಿಡ, ಹೂಗಳು, ಬಾವಿ, ಅಂಗಡಿ, ಗಿಡ ಮರಗಳು. ಪರಿಸರದಲ್ಲಿ ಇವುಗಳನ್ನು ನೋಡಿದೆ. ಬೆಕ್ಕು, ಮಾವಿನ ಮರ, ಚಿಟ್ಟೆ, ಮನೆ, ಹುಲ್ಲು, ಕಲ್ಲು.
ಹಾಂ.
ಮನೆ, ಚಿಟ್ಟೆ, ಬೆಕ್ಕು, ಕೋಳಿ.
ಹಾಂ.
ಚೇಳು.
ಹ್ಞೂ.
ಯಾರನ್ನು ನೋಡ್ಬೋದು?
ಹ್ಞೂ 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 ಹೇಳಿ ಹೇಳಿ.
ಸರಿ. ಮನೆ.
ಮರ.